SAUNDATTI BREAKING NEWS. ಹದಗೆಟ್ಟ ರಸ್ತೆ ಕೇಳೋರಿಲ್ಲ ಉಗರಗೋಳ ಗ್ರಾಮಸ್ಥರ ಗೋಳು. ಸವದತ್ತಿ ತಾಲೂಕಿನ ಉಗರಗೋಳ ರಸ್ತೆಗಳು ಡಾಂಬರ್ ಕೊಚ್ಚಿ ಹೋಗಿದ್ದು, ಯಲ್ಲಮ್ಮನ ಭಕ್ತರು ಮತ್ತು ಸವಾರರು ಪರದಾಡುವಂತಾಗಿದೆ. ಉಗರಗೋಳ, ಹಿರೇಕುಂಬಿ, ಚುಳಕಿ, ಚಿಕ್ಕುಂಬಿ, ಅರ್ಲಾಪುರ, ದಡೇರಕೊಪ್ಪ, ಕುರುವಿನಕೊಪ್ಪ ಮತ್ತಿತರ ಉಗರಗೋಳದಿಂದ ಯಲ್ಲಮ್ಮನ ಗುಡ್ಡಕ್ಕೆ ಸಂಪರ್ಕ ಕಲ್ಪಿಸುವ ಮಾರ್ಗದಲ್ಲಿನ ರಸ್ತೆಗಳು ಸಾಕಷ್ಟು ಗುಂಡಿಗಳೇ ಬಿದ್ದಿದ್ದು, ಭಕ್ತರು ಆಡಳಿತ ಯಂತ್ರ ಶಪಿಸುತ್ತಾ ಅದರಲ್ಲೇ ಜೀವನ ಹಾಕುತ್ತಿದ್ದಾರೆ. ಮಳೆಗಾಲಕ್ಕೂ ಮುನ್ನ ಈ ರಸ್ತೆಗಳು ತಕ್ಕ ಮಟ್ಟಿಗೆ ಸುಸ್ಥಿತಿಯಲ್ಲಿದ್ದವು. ಆದರೆ ಸತತ ಮಳೆ ಹಾಗೂ ಹೆಗ್ಗೋಳ ಕೊಳ್ಳ ಉಕ್ಕಿ ಹರಿದ ಪರಿಣಾಮ ಅಧೋಗತಿಗೆ ತಲುಪಿವೆ. ಈಗಲೂ ಮಳೆ ಮುಂದುವರೆದಿರುವುದರಿಂದ ಸವಾರರಿಗೆ ತಲೆಬೇನೆಯನ್ನ ತಂದಿದೆ. ಯಲ್ಲಮ್ಮನ ಗುಡ್ಡಕ್ಕೆ ವರ್ಷವಿಡೀ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಸವದತ್ತಿ ಸುತ್ತಮುತ್ತಲಿನಿಂದ ಯಲ್ಲಮ್ಮನ ದೇವಸ್ಥಾನಕ್ಕೆ ಸಂಪರ್ಕ ಹೊಂದಿರುವ ಎಲ್ಲ ಮಾರ್ಗಗಳು ಸುವ್ಯವಸ್ಥೆಗಾಗಿ ರಸ್ತೆ ಕಾಂಕ್ರೀಟ್ ಡಾಂಬರೀಕರಣ ವ್ಯವಸ್ಥೆಯಾಗಿ ಸಂಬಂಧಪಟ್ಟ ಹಾಗೂ ಇಲಾಖೆ ಅಧಿಕಾರಿಗಳು ನಿಗರಾಣಿಯಲ್ಲಿ ರಸ್ತೆಗಳ ನಿರ್ಮಾಣ ಕಾರ್ಯ ಆಗಬೇಕೆಂದು ಪ್ರತಿ ಮಳೆಗಾಲದಲ್ಲಿ ಈ ರಸ್ತೆ ಹಾಳಾಗುತ್ತವೆ. ಇದಕ್ಕೆ ಶಾಶ್ವತ ಪರಿಹಾರವನ್ನು ಒದಗಿಸಲು ರಸ್ತೆ ನಿರ್ಮಾಣ ಮಾಡಬೇಕೆಂದು ಎಂಬುದು ಪ್ರತಿಯೊಬ್ಬ ಭಕ್ತರ ಆಗ್ರಹ.